ಓಣಿಗೆ ಹೋಗಿ ಇದು ಮಾಡ್ತೇವೆ, ಊರ್ ತುಂಬಾ ನಾವು ಭಿಕ್ಷೆ ಬೇಡ್ತೇವೆ ಅಂತಂದು ಹೇಳ್ತಾ ಇದ್ದೇವೆ. ಮಾಡ್ಲಿಲ್ಲ ಅಂತ ತಿಳ್ಕೊಂಡು ನಾವು KRS ಪಕ್ಷದಿಂದ ಸುಮ್ಮನೆ ಕೂಡೋರಲ್ಲ. ನಾವು ಇದೇ ಊರಲ್ಲಿ ಮನೆ ಮನೆ ತಿರುಗಿ ಭಿಕ್ಷೆ ಎತ್ತಿ ಮಕ್ಕಳಿಗೆ ಏನಂತಂದ್ರೆ ಒಳ್ಳೆ ವ್ಯವಸ್ಥೆ ಮಾಡಿಕೊಡ್ತೇವೆ. ನಮ್ಮಲ್ಲಿಂದ ಸಾಧ್ಯವಾದಷ್ಟು ಏನಂತಂದ್ರೆ ಪ್ರತಿದಿನ ಒಂದೊಂದು ಗಲ್ಲಿಗೆ ಹೋಗಿ ಇದಕ್ಕೆ ದೇಣಿಗೆ ಇದು ಏನ್ ಭಿಕ್ಷೆ ಎತ್ಕೊಂಡು ಆ ಭಿಕ್ಷೆಲಿಂದ ಏನಂತಾರೆ ಮಕ್ಕಳಿಗೆ ನಾವು ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಇದ್ದಿನಂತ 19 ಮಕ್ಕಳು, ಇಬ್ಬರು ಟೀಚರ್ಗಳು ಇದ್ದಾರೆ ಅಂತ ಹೇಳ್ತಾರೆ ಇದ್ದಾರೆ. ಆ 21, 19 ಮಕ್ಕಳು, ಎರಡು ಟೀಚರ್ಗಳು ಅಂತ ಟೋಟಲ್ 21 ಜನಗಳು ದಿನ ಏನು ಶಾಲೆಗೆ ಬರ್ತಾ ಇದ್ದಾರಲ್ಲ, ಅವ್ರಿಗೆ ನಾವು ಒಳ್ಳೆ ವ್ಯವಸ್ಥೆ ಮಾಡ್ಕೊಡ್ತೇವೆ ಅಂತಂದು ಹೇಳಿ ಇವತ್ತು ನಾವು ಭಿಕ್ಷೆ ಎತ್ತಲಕ್ಕೆ ಬಂದಿದ್ದೇವೆ. ಇಲ್ಲಿ ಅಕ್ಕರು ಕುಂತಾರ, ಎಷ್ಟು ಕೊಡ್ತಾರ ನೋಡೋಣ. ಇವ್ರು ತಕೊಂಡೇನಂದ್ರೆ ನಾವು ಇವತ್ತು ಭಿಕ್ಷೆ ಎತ್ತಿ ನಾವು ಇದು ಮಕ್ಕಳೇನು ಇದು ಮಾಡ್ತಾ ಇಲ್ಲ, ಅದಕ್ಕೆ ನಾವು ಇದು ಮಾಡ್ತೇವೆ. ಅಕ್ಕ, ಬಂಧುಗಳೇ, ಆ ಮಕ್ಕಳ ಭವಿಷ್ಯ ಒಂದು ಒಳ್ಳೇದಾಗ್ಲಿ ಅಂತಂದು ಹೇಳಿ ಈ ಅಕ್ಕರ್ ಏನಂತಾರೆ ನಮಗ 100 ರೂಪಾಯಿ ಏನಂತಂದ್ರೆ ಭಿಕ್ಷೆ ಕೊಟ್ಟಿದಾರ. ಇವ್ರಿಗೆ ಏನಂತಾರೆ ದೇವ್ರು ಒಳ್ಳೇದು ಮಾಡ್ಲಿ, ಇವ್ರ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತೇವೆ. ಯಾಕಂತಂದ್ರೆ ಆ 19 ಮಕ್ಕಳು ಭವಿಷ್ಯಕ್ಕೆ ಏನಂತಂದ್ರ ಇಂಥ ದಾನಿಗಳಿಂದ ಏನಂತಂದ್ರೆ ಇವತ್ತು ಅಭಿವೃದ್ಧಿ ಆಯ್ತದಂಬಂತ ನಮಗೊಂದು ನಂಬಿಕೆ ಬಂದದ. ಇವ್ರಿಗೆ ಏನಂತಾರೆ ಧನ್ಯವಾದ ಹೇಳ್ತೇವೆ ನಮ್ಮ ಪಕ್ಷದಿಂದ. ದೇವ್ರಿಗೆ. ಹಾಗಾಗಿ ಈಗ ಅವರೇನಂತಂದ್ರೆ ನಮಗ 10 ರೂಪಾಯಿ ಭಿಕ್ಷೆ ಹಾಕ್ತಾ ಇದಾರ.
ಇದೇನು?
ಇವಾಗ ಈಗ ಸರ್ಕಾರ ಬಲ್ಲಿ ದುಡ್ಡು ಅದ ಕಡ್ಕಂದ್ರೆ ಖರ್ಚು ಮಾಡ್ಲಕ್ ಅವ್ರಿಗೆ ಇದು ಇಲ್ಲ.
ಮನಸ್ಸಿಲ್ಲ.
ಮನಸ್ಸಿಲ್ಲ. ನಮ್ಮ ಈಗ ಇದು ಶಾಲಿ ಅದನ, ಇಲ್ಲಿ ಹೋಗಂತಾರ ನಮ್ಮ ನಿಮ್ಮ ಮಕ್ಕಳೇ ಅಲ್ಲ. ಮತ್ತ ಅಂತಂದ್ರ ಅವ್ರ ವ್ಯವಸ್ಥೆ ನಾವ್ ಮಾಡ್ಯಾರ, ನಾವ್ ಊರಾಗಿದ್ದಿನವ್ರು ಮಾಡ್ಯಾರ. ಬಂಧುಗಳೇ, ಈ ಅವ್ವ ಏನಂತಂದ್ರೆ ನಮಗೆ 10 ರೂಪಾಯಿ ಏನಂತಾರ ಭಿಕ್ಷೆ ಕೊಟ್ಟಿದ್ದಾರೆ. ಇವ್ರಿಗೆ ಏನಂತಂದ್ರೆ ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಇದ್ದೇವೆ. ಮಕ್ಕಳ ಭವಿಷ್ಯ ಕಡೆದ ಏನಂತಂದ್ರೆ ಇಂಥ ದಾನಿಗಳು ಇದ್ದಾರೆ ಅಂತಂದು ಗೊತ್ತೇನಂದ್ರೆ ಸ್ವಲ್ಪ ಒಂದು ಒಳ್ಳೆ ವ್ಯವಸ್ಥೆ ಇದೆ. ಎಷ್ಟಾಯ್ತು ಅಷ್ಟು ಇದು ಮಾಡಿದ್ರು. ಬಂಧುಗಳೇ,
ಧನ್ಯವಾದ.
ಇಲ್ಲಿ ಪಾಪ ನಮಗ 150 ರೂಪಾಯಿ ಏನಂತಂದ್ರೆ ಇವರು ಭಿಕ್ಷೆ ಕೊಟ್ಟಿದ್ದಾರೆ. ಮಕ್ಕಳದೊಂದು ಭವಿಷ್ಯಕ್ಕಾಗಿ ಏನಂತಂದ್ರೆ ಪಾಪ ಅವ್ರನ್ನೂ ಒಂದು ಒಳ್ಳೆ ವಿಚಾರ ಹೇಳಿದ್ರು. ನಮಗೇನ್ ಇಲ್ಲಿ ಜನಗಳು ಹೇಳಿದ್ರು, ಸರ್ ನಮಗದು ಎದುರು ಏನಂತಾರೆ ಒಂದದು. ಇಲ್ಲೊಬ್ರು ಅಣ್ಣವ್ರು ಬರ್ತಾ ಇದಾರ, ಇವರು ಭಿಕ್ಷೆ ಕೊಡ್ಲಕ್ ಬರ್ತಾ ಇದಾರ. ಬಂಧುಗಳೇ, ನೋಡ್ಬಹುದು ಎಷ್ಟು ನಮ್ಮಲ್ಲಿ ಅಭಿಮಾನದ ಎಂಬಂತದ್ದು ಏನಂತಂದ್ರೆ ಇದ್ರಾಗೆ ಗೊತ್ತಾಯ್ತಾ ಇದೆ ಬಂಧುಗಳೇ. ಇವತ್ತು ಸರ್ಕಾರಕ್ಕೆ ಏನಂತಾರೆ ಥೂ ಮಾಡಿ ಉಗುಳಿನ ಗತಲೆ ಆಗ್ಲತ್ತದ. ಇವ್ರ ಅಣ್ಣರ ಏನಂತ ನಮಗ 300 ರೂಪಾಯಿ ಏನಂತಂದ್ರೆ ಭಿಕ್ಷೆ ಹಾಕಿದಾರ. ಇವ್ರಿಗೆ ಏನಂದ್ರೆ ದೇವ್ರು ಒಳ್ಳೇದು ಮಾಡ್ಲಿ. ಇದು ಇವತ್ತಿನ ತಾರೀಕದಾಗ 1036 ರೂಪಾಯಿ ಏನಂತಂದ್ರ ಭಿಕ್ಷೆ ಜಮಾ ಆಗ್ಯಾವ.